ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಇಲ್ಲಿ ನಾನು ಗೌರಿ ಪೂಜೆಗೆ ಕಪ್ಪು ಬಳೆಯನ್ನು ತಗೊಳ್ಳಿಕ್ಕೆ ಫ್ಯಾನ್ಸಿಗೆ ಬಂದಿದ್ದೆ. ಹಾಗೆ ಇದು ಗೌರಿ ಪೂಜೆಯ ದಿವಸದ ವಿಡಿಯೋ ನೋಡಿ. ಇಲ್ಲಿ ಕಪ್ಪು ಬಳೆಯನ್ನು ನಾನು ಗೌರಿ ಪೂಜೆಗೆ ಇಟ್ಟಿದ್ದೀನಿ. ಹಾಗೆ ಕೆಂಪು ಮತ್ತು ಹಸಿರು ಬಳೆಯನ್ನು ಇಟ್ಟಿದ್ದೀನಿ. ಆದರೆ ಗೌರಿ ಪೂಜೆಗೆ ನಾವು ಕಪ್ಪು ಬಳೆಯನ್ನು ಯೂಸ್ ಮಾಡೋದು. ಹಾಗೆ ಎಲ್ಲ ದೇವರಿಗೂ ಕಪ್ಪು ಬಳೆಯನ್ನು ಇಟ್ಟಿದ್ದೀನಿ. ಗೌರಿ ಪೂಜೆಯ ದಿವಸ ಎಲ್ಲ ಹೆಣ್ಮಕ್ಳು ಕೈಗೆ ಕಪ್ಪು ಬಳೆಯನ್ನು ಇಡ್ತಾರೆ. ಸೊ ನಾನು ಇಟ್ಟಿದ್ದೀನಿ. ಹಾಗೆ ನಾವು ಗೌರಿ ಪೂಜೆನ ಸಿಂಪಲಾಗಿ ಮಾಡಿ ಮುಗಿಸಿದ್ವಿ. ಹಾಗೆ ನಾನು ಕೂಡ ಕಪ್ಪು ಬಳೆ ಹಾಕ್ಕೊಂಡಿದ್ದೀನಿ ನೋಡಿ. ಹಾಗೆ ಇದು ನೆಕ್ಸ್ಟ್ ಡೇಯ ವಿಡಿಯೋ. ಚೌತಿ ದಿವಸ ಕಬ್ಬು ತಂದು ನನ್ನ ಹಸ್ಬೆಂಡ್ ಇಟ್ಟಿದ್ದಾರೆ. ಹಾಗೆ ನನ್ನ ಹಸ್ಬೆಂಡ್ ಕುತ್ತಾರು ರಾಜರಾಜೇಶ್ವರಿ ಅಮ್ಮನ ಟೆಂಪಲ್ಗೆ ಹೋಗಿದ್ದರು. ಅಲ್ಲಿಂದ ಭತ್ತದ ತೆನೆ ತಂದಿದ್ದರು. ಹಾಗೆ ಅದನ್ನು ತುಳಸಿ ಕಟ್ಟೆಗೆ ಸುತ್ತು ಬರಿಸಿ ತಲೆಯಲ್ಲಿ ಇಟ್ಕೊಂಡು ಒಳಗೆ ಹೋಗ್ತಾ ಇದ್ದಾರೆ. ಅದು ನಾವು ಮನೆಯಲ್ಲಿ ಕಟ್ಟಲಿಕ್ಕೆ ಹೊಸ ಅಕ್ಕಿ ಊಟ ಮಾಡೋದಂತ ಹೇಳ್ತೀವಲ್ಲ, ಅದನ್ನು ನಾವು ಚೌತಿ ಹಬ್ಬ ದಿವಸವೇ ಮಾಡ್ತೀವಿ. ಗದ್ದೆ ಎಲ್ಲ ಇರುವವರು ಅದನ್ನು ಸಪ್ರೇಟ್ ಒಂದು ದಿವಸ ಮಾಡ್ತಾರೆ. ಬಟ್ ನಮಗೆಲ್ಲ ಅದೆಲ್ಲ ಇಲ್ಲಲ್ಲ, ಹಾಗಾಗಿ ದೇವಸ್ಥಾನದಲ್ಲಿ ಕೊಟ್ಟಿದ್ದನ್ನೇ ನಾವು ತಗೊಂಡು ಬಂದು ಚೌತಿ ದಿವಸ ಮನೆಗೆ ಕಟ್ತೀವಿ. ನಾವು ನಾವು ತುಳುವಲ್ಲಿ ಕುರಲ್ ಕಟ್ಟುವುದಂತ ಹೇಳ್ತೀವಿ. ಅದರ ಭತ್ತನ ಭತ್ತದಿಂದ ನಾವು ಅಕ್ಕಿನ ತೆಗೆದು ನಾವು ಒಂದ ಊಟದ ಅನ್ ಅನ್ನಕ್ಕೆ ಹಾಕಬೇಕು, ಇಲ್ಲಾಂದರೆ ಹಾಲಲ್ಲಿ ಅಥವಾ ಪಾಯಸದಲ್ಲಿ ಮಿಕ್ಸ್ ಮಾಡಿ ಅದನ್ನು ಕುಡಿಬೇಕು. ಅಂದರೆ ಅದು ಹೊಸ ಅಕ್ಕಿ ಊಟ ಅಂತ ಅರ್ಥ. ಬೇರೆಯವರು ಬೇರೆ ರೀತಿ ಮಾಡ್ಬೋದು, ಬಟ್ ನಾವು ಹೀಗೇ ಮಾಡೋದು. ನಾನು ಪ್ರತಿ ವರ್ಷ ಇದೇ ರೀತಿ ಮಾಡೋದು. ಈ ವರ್ಷವೂ ಅಷ್ಟೇ ಪಾಯಸಕ್ಕೆ ಹಾಕಿ ನಾವು ನಾನು ಮತ್ತು ನನ್ನ ಹಸ್ಬೆಂಡ್ ಕುಡ್ದದ್ದು. ಹಾಗೆ ನಾವು ಆ ಸಿಕ್ಕಿದ ತೆನೆಯನ್ನು, ಭತ್ತದ ತೆನೆಯನ್ನು ನಾವು ಎಲ್ಲ ಕಡೆ ಕಟ್ತಾ ಇದ್ವಿ. ಈಗ ನೋಡಿ, ಗೋಡ್ರೇಜಿಗೆ ಕಟ್ಟಿದ್ವಿ, ಹಾಗೆ ದೇವರ ಕೋಣೆಗೆ, ಹಾಗೆ ಮಂತ್ರದೇವತೆ ಅಮ್ಮನ ಕೋಣೆಗೆ, ಅದೇ ರೀತಿ ತುಳಸಿ ಕಟ್ಟೆಗೆ, ಹೀಗೆ ಪ್ರತಿಯೊಂದು ಕಡೆಯೂ ನಾವು ಕಟ್ಟಿದ್ವಿ ಅದನ್ನು. ಹಾಗೆ ಇಲ್ಲಿ ಹಸ್ಬೆಂಡ್ ಕಬ್ಬು ತಗೊಂಡು ಬರ್ತಾ ಇದ್ದಾರೆ. ಅದನ್ನೆಲ್ಲ ಕ್ಲೀನೆಲ್ಲ ಮಾಡಿ ಒಳಗೆ ತಗೊಂಡು ಬರ್ತಾ ಇದ್ದಾರೆ. ಎರಡು ಕಬ್ಬಿನ ಕೋಲನ್ನು ದೇವರ ಕೋಣೆಗೆ ಇಡ್ತಾರೆ.
ಹಾಗೆ ಎರಡು ಕಬ್ಬನ್ನು ತಂದು ಮಂತ್ರದೇವತೆ ಅಮ್ಮನ ಕೋಣೆಗೆ ಇಡ್ತಾ ಇದ್ದಾರೆ. ನಾವು ಪ್ರತಿ ವರ್ಷವೂ ಹೀಗೆ ದೇವರ ಕೋಣೆಗೆ ಎರಡು, ಹಾಗೆ ಮಂತ್ರದೇವತೆ ಅಮ್ಮನ ಕೋಣೆಗೆ ಎರಡು ಕಬ್ಬನ್ನು ಇಡ್ತೇವೆ. ಹಾಗೆ ಈ ಸಲನೂ ನನ್ನ ಹಸ್ಬೆಂಡ್ ಹಾಗೆ ಇಡ್ತಾ ಇದ್ದಾರೆ. ಹಾಗೆ ದೇವರ ಅಲಂಕಾರ ಎಲ್ಲ ಮಾಡಿ ದೀಪ ಎಲ್ಲ ಇಟ್ಟು ನಾವು ಪೂಜೆ ಎಲ್ಲ ಮಾಡಿದ್ವಿ. ಹಾಗೆ ನಾವು ಗಣಪತಿ ಪೂಜೆನ ಮಾಡಿದ್ವಿ. ಹಾಗೆ ಮಂತ್ರದೇವತೆ ಅಮ್ಮನ ಪೂಜೆ ಕೂಡ ಆಯಿತು. ಯಾವುದೇ ಹಬ್ಬ ಇರುವಾಗ ದೇವರ ಪೂಜೆ ಎಲ್ಲ ಮಾಡುವಾಗ ನಾವು ಮಂತ್ರದೇವತೆ ಅಮ್ಮನಿಗೂ ಪೂಜೆ ಮಾಡ್ತೇವೆ ಒಟ್ಟಿಗೆ. ಹಾಗೆ ಈ ವರ್ಷವೂ ಅದೇ ರೀತಿ ಮಾಡಿದ್ವಿ. ಹಾಗೆ ಇಲ್ಲಿ ನಾನು ಭತ್ತದಿಂದ ಅಕ್ಕಿನ ತೆಗೆದು ಪಾಯಸಕ್ಕೆ ಹಾಕಿ ಹಸ್ಬೆಂಡಿಗೂ ನನಗೂ ಇಡ್ತಾ ಇದ್ದೀನಿ. ಹಾಗೆ ನಾವಿಬ್ಬರು ಅದನ್ನು ತಗೊಂಡ್ವಿ. ಹಾಗೆ ನಾನು ಇಲ್ಲಿ ಊಟಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಏಳು ಬಗೆಯ ಪದಾರ್ಥ ಮಾಡಿದ್ದೆ. ಹಾಗೆ ಇಲ್ಲಿ ನಾನು ಸಲಾಡ್ ಹಾಕ್ತಾ ಇದ್ದೀನಿ ಫಸ್ಟಿಗೆ. ಹಾಗೆ ಆಲೂಗಡ್ಡೆದು ಕುರ್ಮ ಮಾಡಿದ್ದೆ. ಹಾಗೆ ಕಡಲೆ ಮತ್ತು ತೊಂಡೆಕಾಯಿ ಸುಕ್ಕ ಮಾಡಿದ್ದೆ. ಹಾಗೆ ಹಲಸಂಡೆ ಉಪ್ಪು ಕರಿ ಮಾಡಿದ್ದೆ. ಹಾಗೆ ಮೊಳಕೆ ಬರಿಸಿದ ಹೆಸರು ಕಾಳು ಸುಕ್ಕ ಮಾಡಿದ್ದೆ. ಹಾಗೆ ಇದು ಕಂಚಲ ಅಂತ ಹೇಳ್ತೀವಲ್ಲ ನಾವು, ಹಾಗಲಕಾಯಿ, ಅದನ್ನು ಫ್ರೈ ಮಾಡಿದ್ದೆ. ಹಾಗೆ ಊಟಕ್ಕೆ ನಾನು ಇದು ಮಾಡಿದ್ದೆ, ಸೌತೆಕಾಯಿ ಕೊತ್ತಿಲು ಅಂತ ಹೇಳ್ತೀವಿ ನೋಡಿ, ಸಾಂಬಾರು, ಅದು ಮಾಡಿದ್ದೆ. ಸೊ ಏಳು ಬಗೆಯ ಪದಾರ್ಥ ಜೊತೆಗೆ ಇದರದ್ದು ಕಡಲೆಬೇಳೆದು ಪಾಯಸ ಮಾಡಿದ್ದೆ. ಸೊ ಇಷ್ಟು ನಾನು ಮತ್ತು ಹಸ್ಬೆಂಡ್ ಇಬ್ಬರು ಊಟಕ್ಕೆ ಕೂತ್ವಿ.
ಹಾಗೆ ಊಟ ಎಲ್ಲ ಆಗಿ ಸ್ವಲ್ಪ ರೆಸ್ಟ್ ಮಾಡಿ ಸಂಜೆ ಗಣಪತಿ ನೋಡಲಿಕ್ಕೆ ಅಸೈಗೋಳಿ ಜಂಕ್ಷನ್ಗೆ ಹೋಗಿದ್ವಿ. ನಾವು ಹೋಗುವಾಗ ಸ್ವಲ್ಪ ಲೇಟಾಗಿತ್ತು, ಭಜನೆ ಇತ್ತಂತೆ, ಹಾಗೆ ಮಕ್ಕಳ ಪ್ರೋಗ್ರಾಮ್ ಎಲ್ಲ ಇತ್ತು. ಅದೇ ರೀತಿ ಸಭಾ ಕಾರ್ಯಕ್ರಮ ಕೂಡ ಇತ್ತು. ನಾವು ಹೋಗುವಾಗ ಸಭಾ ಕಾರ್ಯಕ್ರಮ ಮುಗೀತಾ ಬಂದಿತ್ತು. ತುಂಬ ಜನ ಇದ್ದರು, ಫುಲ್ಲು ರಶ್ ಇತ್ತು. ಹಾಗೆ ನನಗೆ ಒಂದು ಸೀಟ್ ಸಿಕ್ಕಿತು, ಆದರೆ ಹಸ್ಬೆಂಡ್ಗೆ ಸಿಕ್ಕಿರಲಿಲ್ಲ, ಅವರು ಆಚೆ ನಿಂತಿದ್ದರು. ಆಮೇಲೆ ಹಸ್ಬೆಂಡಿಗೆ ಸೀಟ್ ಸಿಕ್ಕಿತು, ಬಂದು ಕೂತ್ಕೊಂಡ್ರು. ಅಷ್ಟೊತ್ತಿಗೆ ಪೂಜೆ ಸ್ಟಾರ್ಟ್ ಆಯಿತು.
ಶ್ರೀ ಗಣಪತಿ ಅವರ ಪಾದಾರವಿಂದ ಗೋವಿಂದ ಗೋವಿಂದ.
ಹಾಗೆ ಗಣಪತಿ ದೇವರ ಶೋಭಾಯಾತ್ರೆಯು ಹೊರಟಿತು. ಹಾಗೆ ನಾವು ಮನೆ ಕಡೆ ಹೊರಟ್ವಿ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗುವ ಇನ್ನೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.